ప్రతి మొదటి ముఖ్యాంశ ప్రతి నోందోందచేరి రజా దిన శనివార రజా దిన భాను వారా ఒందు ತೀರ್ಮಾನವನ್ನ ಮಾಡಿದ್ದೇವೆ ಇದನ್ನ ಅಕ್ಟೋಬರ್ ಇಪ್ಪತ್ತೊಂದರಿಂದ ನಾವು ಜಾರಿ ಮಾಡ್ತೇವೆ ಶನಿವಾರ ಭಾನುವಾರನು ಕೂಡ ರಜಾ ದಿನಗಳಲ್ಲಿ ನೋಂದಣಿ ಕಚೇರಿಯನ್ನ ತೆರೆಯಬೇಕು ಅನ್ನುವಂತ ಬೇಡಿಕೆ ಬಹಳ ವರ್ಷಗಳಿಂದ ಇದೆ ಯಾಕೆ ಅಂದ್ರೆ ಇಲ್ಲಿ ಉದ್ಯೋಗದಲ್ಲಿ ಇರ್ತಕ್ಕಂತವ್ರು ತುಂಬಾ ಜನ ಇದ್ದಾರೆ ಅವರಿಗೆ ನೋಂದಣಿ ಕೆಲ್ಸಕ್ಕೆ ಉದ್ಯೋಗಕ್ಕೆ ರಜಾ ಹಾಕಿ ಬರ್ಬೇಕಾದ್ರೆ ಅನಾನುಕೂಲ ಆಗುತ್ತೆ ನಷ್ಟ ಆಗುತ್ತೆ ಈ ಉದ್ದೇಶಗಳಿಂದ ರಜಾದಿನ ಅವರಿಗೆ ಆ ಸೌಲಭ್ಯವನ್ನ ಒದಗಿಸಿ ಕೊಟ್ರೆ ಅದು ಅನುಕೂಲ ಆಗುತ್ತೆ ದುಡಿಯುವ ವರ್ಗದ ಜನಗಳಿಗೆ ವರ್ಕಿಂಗ್ ಕ್ಲಾಸ್ಗೆ ಯಾರು ನೌಕರಿಯಲ್ಲಿದ್ದಾರೆ ಅವರಿಗೆ ಅನುಕೂಲ ಆಗುತ್ತೆ ಮತ್ತು ಕೆಲವರು ರಾಜ್ಯದ ಹೊರಭಾಗದಿಂದ ಬರ್ತಾರೆ ಅವರು ಅಲ್ಲಿಂದ ಬರಬೇಕು ಅಂದ್ರೆ ಅಲ್ಲಿನ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬರ್ಬೇಕಾಗತ್ತೆ ಹಾಗಾಗಿ ಶನಿವಾರ ಮತ್ತು ಭಾನುವಾರ ಅಂದ್ರೆ ಎರಡನೇ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ಮತ್ತು ಭಾನುವಾರ ದಿನಾನು ಕೂಡ ನಮ್ಮ ನೋಂದಣಿ ಕಚೇರಿಯನ್ನ ತೆರೆದ್ರೆ ಆದ್ರಿಂದ ಮಧ್ಯಮ ವರ್ಗಕ್ಕೆ ದುಡಿಯುವಂತ ನೌಕರಿ ಮಾಡ್ತಕ್ಕಂತ ಜನಗಳಿಗೆ ಸ್ಯಾಲ್ರಿಡ್ ಕ್ಲಾಸ್ಗೆ ಅನುಕೂಲ ಆಗುತ್ತೆ ಇದು ಮಾಡಬೇಕು ಅಂತೇಳಿ ಬಹಳ ವರ್ಷಗಳಿಂದ ಮಧ್ಯಮ ವರ್ಗದ ಬೇಡಿಕೆ ಇತ್ತು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಹ ನಮಗೆ ಹಿಂದೆ ಹೋಗುವ ಈ ವರ್ಷದಲ್ಲಿ ಬಜೆಟ್ ಚರ್ಚೆ ಆಗುವಂತ ಸಂದರ್ಭದಲ್ಲಿ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ರು ಇದನ್ನ ಈ ವರ್ಷ ನೀವು ಓಪನ್ ಮಾಡಬೇಕು ಅಂತೇಳಿ ಸೊ ಇದಕ್ಕೆ ಬೇಕಾದಂತಹ ಎಲ್ಲ ಕಾನೂನು ತಿದ್ದುಪಡಿಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೇವೆ ಕ್ಯಾಬಿನೆಟ್ ಇಂದ ರೂಲ್ಸ್ ಬದಲಾವಣೆಗೆ ಒಪ್ಪಿಗೆಯನ್ನ ತೆಗೆದುಕೊಂಡು ಡಿ ಪಿ ಆರ್ ನಿಂದೂ ಕೂಡ ನಾವು ಒಪ್ಪಿಗೆಯನ್ನ ಪಡೆದುಕೊಂಡು ನಮ್ಮ ಸಾಫ್ಟ್ವೇರ್ ಅಲ್ಲೂ ಕೆಲವು ಬದಲಾವಣೆಗಳನ್ನ ಮಾಡಬೇಕು ಅದು ಈಗ ಅಂತಿಮ ಘಟ್ಟದಲ್ಲಿದೆ ಸೊ ನಾವು ಅಕ್ಟೋಬರ್ ಇಪ್ಪತ್ತ ಒಂದನೇ ತಾರೀಕಿನ ನಂತರ ಪ್ರತಿ ನೋಂದಣಿ ಜಿಲ್ಲೆಯಲ್ಲಿ ಪ್ರತಿ ನೋಂದಣಿ ಜಿಲ್ಲೆಯಲ್ಲಿ ಒಂದು ನೋಂದಣಿ ಕಚೇರಿಯನ್ನ ರಜಾದಿನ ಶನಿವಾರ ರಜಾ ದಿನ ಭಾನುವಾರನು ಕೂಡ ತೆರೆಯತಕ್ಕಂತ ಒಂದು ತೀರ್ಮಾನವನ್ನ ಮಾಡಿದ್ದೇವೆ ಇದನ್ನ ಅಕ್ಟೋಬರ್ ಇಪ್ಪತ್ತೊಂದರಿಂದ ನಾವು ಜಾರಿ ಮಾಡ್ತೇವೆ ಆ ನೋಂದಣಿ ಜಿಲ್ಲೆಯಲ್ಲಿ ಕೆಲವು ಕಡೆ ಐದು ಆರು ಏಳು ಸಬ್ ರಿಜಿಸ್ಟ್ರಾರ್ ಕಚೇರಿಗಳು ಇರ್ತವೆ ಅವುಗಳ ಪೈಕಿ ಒಂದು ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನ ನಾವು ರಜಾ ಶನಿವಾರ ಮತ್ತು ಭಾನುವಾರ ದಿನ ತೆರೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದೇವೆ ಅದು ಯಾವುದು ಅಂತೇಳಿ ಅವಧಿಗೆ ಮೊದಲೇ ನಾವು ಪಟ್ಟಿಯನ್ನ ಪ್ರಕಟ ಮಾಡ್ತೇವೆ ಜನ ನೋಂದಣಿಗೆ ಅರ್ಜಿ ಹಾಕಿದಾಗ ಯಾವುದು ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿಯನ್ನ ಅವರಿಗೆ ಆನ್ಲೈನ್ ನಲ್ಲಿ ಅಲ್ಲೇ ಕೊಡ್ತೇವೆ ಅವರು ನಮ್ಗೆ ಆನ್ಲೈನ್ ಅಲ್ಲೇ ಅಪ್ಲೈ ಮಾಡ್ತಾರೆ ನೋಂದಣಿಗೆ ಅಪ್ಲೈ ಮಾಡಿದಾಗ ಇಂತಹ ಕಚೇರಿ ಶನಿವಾರ ಭಾನುವಾರ ತೆರೆದಿರುತ್ತೆ ಅನ್ನುವಂಥ ಮಾಹಿತಿ ಅವ್ರಿಗೆ ಕೊಡ್ತೇವೆ ಅವರಿಗೆ ಇಷ್ಟ ಇದ್ದಲ್ಲಿ ಶನಿವಾರ ಭಾನುವಾರ ತಗೊಳ್ಬಹುದು ಇಲ್ಲ ಅಂತಂದ್ರೆ ಮಾಮೂಲಿ ಪ್ರಕಾರ ಅವ್ರು ಹೋಗಿ ಎಲ್ಲಿ ಬೇಕಾದ್ರೂ ನೋಂದಣಿಯನ್ನ ಮಾಡಿಸ್ಕೊಳ್ಬಹುದು ಇದು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರ ಅನ್ವಯಿಸುವಂತಹದ್ದು ಆದ್ರೆ ಬಹುತೇಕ ಏನು ವೇತನದ ಮೇಲೆ ಆರಂಭ ಅವಲಂಬಿತವಾಗಿರ್ತಕ್ಕಂತಹ ನೌಕರರು ಇದ್ದಾರೆ ಅವರಿಗೆ ಅದು ಖಾಸಗಿ ವಲಯದಲ್ಲಿರ್ಬಹುದು ಅವರು ಸರ್ಕಾರಿ ವಲಯದಲ್ಲಿರ್ಬೋದು ಅಂತವರಿಗೆ ಇದು ಸುಗಮ ಆಡಳಿತ ಬೆಟರ್ ಗವರ್ನೆನ್ಸ್ ಒಂದು ಹೆಜ್ಜೆ ಆಗಿ ನಮ್ಮ ಅವರು ಇದನ್ನ ನಾವು ತೀರ್ಮಾನ ಮಾಡಿದ್ದೇವೆ ಅದಕ್ಕೆ ಬದಲಿಯಾಗಿ ಬಹುಶಃ ಮಂಗಳವಾರ ದಿನ ಆ ಕಚೇರಿ ಬಂದಿರುತ್ತೆ ಇರುತ್ತೆ ಆ ಮಂಗಳವಾರ ಅವ್ರು ಯಾವುದು ಬಂದಿರ್ತದೆ ಇರ್ತದೆ ಅದಕ್ಕೆ ಬದಲಿಯಾಗಿ ಭಾನುವಾರ ತೆರೆಯುವಂತಹದ್ದು ಈ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡುವಂತಹದನ್ನ ನಾವು ತೀರ್ಮಾನವನ್ನ ಮಾಡಿದ್ದೇವೆ ಅಕ್ಟೋಬರ್ ಇಪ್ಪತ್ತೊಂದು ಇದರಿಂದ ನಂತರ ಇದು ಅನುಷ್ಠಾನಕ್ಕೆ ರಾಜ್ಯಾದ್ಯಂತ ತರುವಂತ ತೀರ್ಮಾನವನ್ನು ಮಾಡಿದ್ದೇವೆ ಜನರ ಸೌಕಲ್ಯ ಸೌಕರ್ಯಕ್ಕಾಗಿ ಇಡ್ತಾ ಇರತಕ್ಕಂತ ಒಂದು ಹೆಜ್ಜೆ